ಈಗ ನಾವು ಸಂವಿಧಾನದ ಅರಿವನ್ನ ಮೂಡಿಸೋಕೆ ಕಾರ್ಯಾಗಾರ ಮಾಡುವಂತ ಪರಿಸ್ಥಿತಿ ಬಂದ್ ಮುಟ್ಟಿದೀವ ಅಂತ
ಅನಿವಾರ್ಯತೆ ಇದೆ. ಯಾಕೆ ಅಂದರೆ ಸಂವಿಧಾನದ ಪ್ರಜ್ಞೆ ಕಾಮನ್ ಜನಕ್ಕೆ ನಾವು ಇಲ್ಲಿನವರೆಗೂ ತಲುಪಿಸಿಲ್ಲ. ಓನ್ಲಿ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅಥವಾ ಡಿಗ್ರಿ ಮುಗಿಸಿರುವ ವಿದ್ಯಾರ್ಥಿಗಳಿಗೆ ನೋಡಲಿಕ್ಕೆ ಅಥವಾ ಇಂಟ್ರೆಸ್ಟ್ ಇದ್ದರೆ ಬಂದು ಕೂರ್ಬೋದು.
ಓಕೆ.
ಸ್ಥಳೀಯ ಜನಸಮುದಾಯಕ್ಕೆ ಪ್ರಭಾವ ಈಗಲೇ ಬೀರ್ಬಿಡುತ್ತೆ ಎನ್ನುವ ಭ್ರಮೆಗಳೇನು ನಮಗಿಲ್ಲ. ಆದರೆ ಕಾಲಕ್ರಮೇಣ 5-10 ವರ್ಷ ಕೆಲಸ ಮಾಡಿದ್ರೆ ವಿದ್ಯಾರ್ಥಿಗಳು ಮುಂದೆ ಇನ್ನೈದು 10 ವರ್ಷ ಆದಮೇಲೆ ಅವರು ಅದನ್ನು ವಿಸ್ತರಿಸ್ತಾರೆ ಅನ್ನುವ ಒಂದು ಆಶಾಭಾವನೆಯೊಂದಿಗೆ ಕೆಲಸ ಮಾಡ್ತೀವಿ. ಈಗ ಭಾಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ, ನೆಹರು ಬುಕ್ಗಳನ್ನು ಹಂಚಿದ್ದೀವಿ, ಅಲ್ಲಿ ಆರೋಗ್ಯ ಶಿಬಿರಗಳನ್ನು ಭಾಳಷ್ಟು ಮಾಡಿದ್ದೀವಿ, ಸ್ಕಿಲ್ ಸೆಂಟರ್ಗಳಲ್ಲಿ ಕೆಲಸ ಮಾಡಿದ್ದೀವಿ.
ಈ ಸ್ಕಾಲರ್ಶಿಪ್ ಯಾವ ವರ್ಗದ ವಿದ್ಯಾರ್ಥಿಗಳಿಗೆ ಮತ್ತು ಈಗಲೂ ಅದು ನಡೀತಾ ಇದೆಯಾ, ಅಪ್ಲೈ ಮಾಡಬಹುದಾ?
ಪ್ರತಿ ವರ್ಷ ನಡೆಯುತ್ತೆ. SSLCಯ ನಂತರದ್ದು ಸಿಂಗಲ್ ಪೇರೆಂಟ್ಗಳಿಗೆ ನಾವು ಭಾಳ ಈಸಿಯಾಗಿ ಕೊಡ್ತೀವಿ, ಅದರಲ್ಲೇನು ಕಂಡೀಷನ್ಸ್ ಇರಲ್ಲ. ಅದರಲ್ಲೂ ನಾವು ದಲಿತ ಹೆಣ್ಣು ಮಕ್ಕಳಿದ್ದರೆ ಅವರನ್ನು ಫಸ್ಟ್ ಪ್ರಿಯಾರಿಟಿಲಿ ಕೆಲಸ ಮಾಡಿದ್ದೀವಿ.
ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಇವತ್ತು ನಮ್ಮ ಜೊತೆ ನಮ್ಮ ಸಂದರ್ಶನದಲ್ಲಿ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಅವರೇ CB Shashidhar ಅವರು. ಇವರು ಜನಸ್ಪಂದನ ಟ್ರಸ್ಟ್ನ ಅಧ್ಯಕ್ಷರು ಕೂಡ ಹೌದು. ಈಗಾಗಲೇ ಯುವಕರ ಸಬಲೀಕರಣಕ್ಕಾಗಿ ಅಥವಾ ಹಿಂದುಳಿದ ವರ್ಗಗಳ ಸಬಲೀಕರಣಕ್ಕಾಗಿ ಹಲವಾರು ಹೋರಾಟಗಳನ್ನು ಮಾಡಿ ಶ್ರಮಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ಅವರು ಒಂದು ಚರ್ಚೆ ಮಾಡ್ತಿದ್ದಾರೆ. ಟಾಪಿಕ್ ಬಂದು ಸಂವಿಧಾನದ ಅರಿವು. ಹೌದು, ತುಮಕೂರಲ್ಲಿ ಸಂವಿಧಾನದ ಅರಿವು ಅನ್ನೋ ಕಾರ್ಯಾಗಾರವನ್ನ 2 ದಿನಗಳ ತನಕ ಮಾಡ್ತಿದ್ದಾರೆ. ಇವತ್ತು ನಾವು ಅವ್ರ ಜೊತೆ ಸಂವಿಧಾನದ ಅರಿವಿನ ಬಗ್ಗೆ ಯಾವೆಲ್ಲ ಅಂಶಗಳನ್ನ ಇಟ್ಕೊಂಡು ಅವ್ರಿಗೆ ಕಾರ್ಯಾಗಾರವನ್ನ ಮಾಡ್ತಿದ್ದಾರೆ, ಅವರ ಉದ್ದೇಶಗಳೇನು ಅನ್ನೋ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸರ್ ನಮಸ್ತೆ ಸರ್, ಚರ್ಚೆಗೆ ಸ್ವಾಗತ.
ನಮಸ್ಕಾರ ಮ್ಯಾಮ್.
ಸರ್, ಈಗ ನೀವು ತುಮಕೂರಲ್ಲಿ ಸಂವಿಧಾನ ಅರಿವು ಅನ್ನೋ ಕಾರ್ಯಾಗಾರವನ್ನ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರ, ಇದರ ಮೂಲ ಉದ್ದೇಶಗಳೇನು?
ಸಂವಿಧಾನದ ಪ್ರಜ್ಞೆ ಕಾಮನ್ ಜನಕ್ಕೆ ರೀಚ್ ಆಗ್ತಾ ಇಲ್ಲ ಒಂದು. ಎರಡನೇದು, ಸಂವಿಧಾನದ ಮೇಲೆ ಸ್ವಲ್ಪ ದಾಳಿಗಳು ಆಗ್ತಾಯಿದೆ. ಹಾಗಾಗಿ ಆ ಸಂವಿಧಾನದಲ್ಲಿ ಏನು ಪ್ರಜ್ಞೆ ಇದೆ ಅದನ್ನು ಜನಸಾಮಾನ್ಯರಲ್ಲಿ, ಅದರಲ್ಲೂ ವಿದ್ಯಾರ್ಥಿಗಳಿಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಕೆಲಸ ಮಾಡ್ತಾಯಿದ್ದೀವಿ.
ಈಗ ಸಾಮಾನ್ಯವಾಗಿ ಎಲ್ಲ ಪ್ರತಿಯೊಬ್ಬ ಮನುಷ್ಯರಿಗೂ ಸಹ ಒಂದಿಷ್ಟು ಮೂಲಭೂತ ಹಕ್ಕುಗಳು ಅಂತ ಇರತ್ತೆ. ಅದೇ ರೀತಿ ಆ ವ್ಯಕ್ತಿಗೆ ಆ ಮೂಲಭೂತ ಹಕ್ಕುಗಳು ಸಿಗ್ಲೇಬೇಕು. ಅದೇ ರೀತಿ ಸಂವಿಧಾನ ಅನ್ನೋದು ಒಂದು ಮೂಲಭೂತ ತತ್ವ, ಪ್ರತಿಯೊಬ್ಬರಿಗೂ ಸಹ ಅದರ ಅರಿವು ಇರಲೇಬೇಕು. ಯಾಕಂದ್ರೆ ನಾವೀಗ ಇಲ್ಲಿ ಮಾತಾಡ್ತಿದೀವಿ ಅಂತಂದ್ರೆ ಅದಕ್ಕೆ ಸಂವಿಧಾನ ಕಾರಣ. ಈಗ ನಾವು ಸಂವಿಧಾನದ ಅರಿವನ್ನ ಮೂಡ್ಸೋಕೆ ಕಾರ್ಯಾಗಾರ ಮಾಡುವಂತ ಪರಿಸ್ಥಿತಿ ಬಂದ್ ಮುಟ್ಟಿದೀವ ಅಂತ
ನಾನು ಅದನ್ನು ಅಷ್ಟೊಂದು ಇದಾಗಿ ಹೇಳೋಕ್ಕೋದ್ರೆ ಅದು ತುಂಬ ಪೊಲಿಟಿಕಲ್ ಆಗುತ್ತೆ. ಆದರೆ ಆ ಅನಿವಾರ್ಯತೆ ಇದೆ.
ಯಾಕೆ ಅಂದರೆ ಸಂವಿಧಾನದ ಪ್ರಜ್ಞೆ ಕಾಮನ್ ಜನಕ್ಕೆ ನಾವು ಇಲ್ಲಿನವರೆಗೂ ತಲುಪಿಸಿಲ್ಲ. ಸಂವಿಧಾನ ಅಂದರೆ ಕೆಲವೇ ಜನಕ್ಕೆ ಅಥವಾ ಯಾರೋ ಸ್ವಲ್ಪ ಸ್ವಲ್ಪ ಜನಕ್ಕೆ ಮಾತ್ರ ಸೀಮಿತ ಅಂತ ಜನಸಾಮಾನ್ಯರಲ್ಲಿದೆ. ಅದನ್ನು ಒಡಿಬೇಕಾಗಿದೆ. ಪ್ರತಿಯೊಬ್ಬರಿಗೂ, ಈ ದೇಶದಲ್ಲಿ ಬದುಕಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೂ ಸಂವಿಧಾನದ ಮಹತ್ವವನ್ನು ನಾವು ತಿಳಿಸ್ಬೇಕಾಗಿದೆ. ಅದರ ಪ್ರಜ್ಞೆ ಮತ್ತು ಅರಿವನ್ನು ಹೇಳಿದ್ರೆ ಏನು ಅಂತ ಗೊತ್ತಾಗುತ್ತೆ. ಆ ಕೆಲಸಗಳನ್ನು ಮಾಡೋದ್ರ ಮೂಲಕ ಸಂವಿಧಾನವನ್ನು ರೀಚ್ ಮಾಡಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಓಕೆ. ಈ ಕಾರ್ಯಾಗಾರದ ಟೈಮ್ ಟೇಬಲ್ಸು ಮತ್ತೆ ಪ್ರಮುಖ ವಿಚಾರಗಳು ಏನೇನೆಲ್ಲ ಇರುತ್ತೆ ಅಂತ ಹೇಳ್ತೀರಿ?
10ನೇ ತಾರೀಕು ಮತ್ತು 11ನೇ ತಾರೀಕು 2 ದಿವಸ ಕಾರ್ಯಾಗಾರ ಇರುತ್ತೆ.
ಮೇಯಲ್ಲೇ?
ಮೇನಲ್ಲೇ, ಅಂದರೆ ಶನಿವಾರ ಮತ್ತು ಭಾನುವಾರ.
ಹಾಂ. ಹ್ಮ್
ಶನಿವಾರ 11 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೂ 4 ಜನ ಬಂದು ರಿಸೋರ್ಸ್ ಪರ್ಸನ್ ಬಂದು ಇದು ಕೆಲಸ ಇದನ್ನು ಸ್ಕೂಲಿಂಗ್ ಮಾಡ್ತಾರೆ. ಮತ್ತು ಮೂರು ಜನದ್ದು ನೆಕ್ಸ್ಟ್ ಡೇ ಸಂಡೇ ಅಂದರೆ ಭಾನುವಾರ 11th ಕಾರ್ಯಕ್ರಮಗಳಿದೆ. ಯಾರ್ಯಾರು ಬರ್ತಾರೆ ಅಂದರೆ ಮೊದಲಿಗೆ CS Dwarakanath ಬರ್ತಾರೆ.
ಹ್ಮ್
ಆಗ ಆಮೇಲೆ ಅಕ್ಕ ಅಕಾಡೆಮಿಯ ಶಿವಕುಮಾರ್ ಅವರು ಬರ್ತಾಯಿದ್ದಾರೆ.
ಹ್ಮ್
ಮತ್ತು ಶ್ರೀನಿವಾಸ್ ಅಂತ ಕ್ರೈಸ್ಟ್ ಕಾಲೇಜ್ ಪ್ರೊಫೆಸರ್ ಬರ್ತಾಯಿದ್ದಾರೆ, ಅವ್ರು ಬರ್ತಾಯಿದ್ದಾರೆ. ಆಮೇಲೆ ರಾಜಲಕ್ಷ್ಮಿ ಅಂಕಲಿಗೆ ಅಂತ ಲಾಯರ್ ಅವರು ಫೇಮಸ್, ಅವ್ರು ಬರ್ತಾಯಿದ್ದಾರೆ.
ಹ್ಮ್
ನಂತರ ದಿವಸ ಶಿವಸುಂದರ್ ಅವರು ಬರ್ತಾಯಿದ್ದಾರೆ. ನಲ್ಲುಕುಂಟೆ ವೆಂಕಟೇಶ ಅಂತ KAS officer, ಮುಖ್ಯಮಂತ್ರಿಗಳ ಅವರು PS ಇದ್ದಾರೆ, ಅವ್ರು ಬರ್ತಾಯಿದ್ದಾರೆ.
ಹ್ಮ್
ಆನಂತರ ಇನ್ನೊಬ್ಬರು ಸದಾನಂದ ಸುಗಂಧಿ ಅಂತ ಧಾರವಾಡದವರು ಪ್ರೊಫೆಸರ್ ಇದ್ದಾರೆ, ಅವ್ರು ಬರ್ತಾಯಿದ್ದಾರೆ.
ಹಾಂ. ಓಕೆ, ಈ ವರ್ಕ್ಶಾಪಿಗೆ ಇಂಥವರೇ ಬರಬೇಕು ಅಥವಾ ಈಗ ಫಾರ್ ಎಕ್ಸಾಂಪಲ್ ಶಿಕ್ಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಇಂಥವರೇ ಬರಬೇಕು ಅಂತ ಇದೆ ಅಥವಾ ಸಾಮಾನ್ಯ ಜನರು ಎಲ್ಲರೂ ಸಹ ಭಾಗವಹಿಸಬಹುದಾ?
ಇದು ವರ್ಕ್ಶಾಪ್ ಇರುವುದು ಓನ್ಲಿ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅಥವಾ ಡಿಗ್ರಿ ಮುಗಿಸಿರುವ ವಿದ್ಯಾರ್ಥಿಗಳಿಗೆ.
ಓಕೆ. ಹಾಂ
ಅವರು ಆಯಾ ಕಾಲೇಜಿನಿಂದ ಪರ್ಮಿಷನ್ ತೊಗೊಂಡು ಪ್ರಿನ್ಸಿಪಾಲ್ ಲೆಟ್ರ್ಗಳ ಮೂಲಕ ಬರಬೇಕು. ಒಂದು ನೋಡಲಿಕ್ಕೆ ಅಥವಾ ಇಂಟ್ರೆಸ್ಟ್ ಇದ್ದರೆ ಬಂದು ಕೂರ್ಬೋದು, ಆದರೆ ತುಂಬ ಜಾಸ್ತಿ ಜನ ಆಗೋದೇ ಇಲ್ಲ.
ಹಾಂ
ಅಲ್ಲಿ 150ರಿಂದ 200 ಜನಕ್ಕೆ ಆಗುವ ಮಾತ್ರ ವ್ಯವಸ್ಥೆ ಇದೆ.
ಹ್ಞೂ.
ನಾವೆಲ್ಲ ಒಂದು 150 ಜನ ಅಂದ್ಕೊಂಡಿದ್ದೀವಿ, ಆದರೆ 100ರಿಂದ 150ರೊಳಗಡೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ಜನಸಾಮಾನ್ಯರು ಬರಲೇಬೇಕು ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು, ನಮ್ಮ ಹತ್ರ ಪರ್ಮಿಷನ್ ತೊಗೋಬೇಕು, ತಗೊಂಡು ಬಂದರೆ ಅವಕಾಶ ಇದೆ.
ಈಗ ಸಪೋಸ್ ನನಗೆ ಬರಬೇಕು ಅಂತ ಅನಿಸ್ತಪ್ಪ, ಈಗ ನಾನು ನಿಮ್ಗೆ ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೋದು, ಏನು ಕತೆ?
ನಾನು ನಂಬರ್ ಕೊಟ್ಟಿದ್ದೀನಿ, ನಾವೊಂದು ಹ್ಯಾಂಡ್ ಬಿಲ್ ಬಿಟ್ಟಿದ್ದೀವಿ, ಅಥವಾ ನಾವಲ್ಲಿ ಇರ್ತೀವಿ, ನಮ್ಮ ಸಂಘಟಕರು ಇರ್ತಾರೆ, ಅಲ್ಲಿ ಬಂದು ಹೆಸರು ಬರೆಸಿ ಒಳಗಡೆ ಬರ್ಬೋದು.
ಓಕೆ. ಹಾಂ. ಹ್ಞೂ ಹ್ಞೂ. ಅದ್ರ ಜೊತೆಗೆ ಈಗ ಬರೋರಿಗೆ ಒಂದಿಷ್ಟು ಕನ್ಫ್ಯೂಷನ್ಸ್ ಇರ್ತದೆ. ಏನಾದರೂ ಫಸ್ಟಿಗೆ ನಾವೇನಾದರೂ ಪೇಮೆಂಟ್ ಮಾಡ್ಕೊಂಡಿರ್ಬೇಕಾಗತ್ತೆ ಅಥವಾ ಯಾವ್ದು ರೀತಿ ಅದು ಶುಲ್ಕ ಇರುತ್ತೋ ಇಲ್ವೋ, ಅದ್ರ ಬಗ್ಗೆ ಏನಾದರೂ ಸ್ವಲ್ಪ ಇನ್ಫಾರ್ಮೇಷನ್ಸ್ ಕೊಡ್ತೀರಾ?
ಕಾಲೇಜು ವಿದ್ಯಾರ್ಥಿಗಳಿಗೆ ಶುಲ್ಕ ಇದೆ.
ಹ್ಞೂ.
100 ರೂಪಾಯಿ ಕೊಟ್ಟು ಅವರು ನಮ್ಮಲ್ಲಿ ಅದು ಫಾರಮ್ನ ಭರ್ತಿ ಮಾಡಬೇಕಾಗುತ್ತೆ.
ಹಾಂ.
Entry fees is 100 rupees.
ಹ್ಞೂ
ನಾವು ಪ್ರತಿ ವಿದ್ಯಾರ್ಥಿಗೆ 1,000 ರೂಪಾಯಿ ವಾಪಸ್ ಕೊಡ್ತೀವಿ TADA ಅಂತ.
ಹ್ಞೂ
ಅವರಿಗೆ ತೆರಿಗೆ ಭತ್ಯೆ, ಸಾರಿ ಏನು TA DA ಅಂದರೆ ಓಡಾಡೋದಕ್ಕೆ ಬರೋದಕ್ಕೆ. ಇನ್ನು ಎಲ್ಲ 2 ದಿವಸ ನಾವು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 6 ಟೈಮು ಊಟಗಳನ್ನು ಕೊಡ್ತೇವೆ. ಉಳ್ಕೊಳ್ಳೋದಕ್ಕೆ ವಸತಿಯನ್ನು ನಾವು ವ್ಯವಸ್ಥೆ ಮಾಡಿದ್ದೇವೆ. ನಂತರ ಅದರಲ್ಲಿ 16 ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡಿ 16 ವಿದ್ಯಾರ್ಥಿಗಳಿಗೆ ಬೆಳ್ಳಿ ಪದಕ ಕೊಟ್ಟು ಮತ್ತು ದನದ ಒಂದು ಅವಾರ್ಡ್ನು ಇಟ್ಟಿದ್ದೇವೆ. 10 ಜನಕ್ಕೆ ಸೆಕೆಂಡ್ ಪ್ರೈಸು, 6 ಜನಕ್ಕೆ ಫಸ್ಟ್ ಪ್ರೈಸು. ಇನ್ನೊಂದು ವಿದ್ಯಾರ್ಥಿಗಳಲ್ಲಿ ಏನು ಅಂದರೆ ಯಾವುದೇ ಕಾಲೇಜು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಇಬ್ಬರೂ ಬರಬೇಕು ಅಂತ ಕಂಪಲ್ಸರಿ ಮಾಡಿದ್ದೀವಿ.
ಓಕೆ.
ಹಾಗಾಗಿ ನಮ್ಮ ಲೆಕ್ಕದಲ್ಲಿ ಕಡಿಮೆ ಅಂದರೆ 50 ಜನ, 50% ಹೆಣ್ಮಕ್ಳಿರ್ತಾರೆ, 50% ಗಂಡು ಮಕ್ಳಿರ್ತಾರೆ.
ಓಕೆ.
ಸೆಲೆಕ್ಷನಲ್ಲೂ 16ರಲ್ಲೂ 8 ಹೆಣ್ಮಕ್ಳಿರ್ತಾರೆ, 8 ಜನ ಗಂಡು ಮಕ್ಳಿರ್ತಾರೆ.
ಈಗ ಒಂದ್ ಕಾಲೇಜಿಂದ ಇಂತಿಷ್ಟೇ ಜನ ಬರಬೇಕು ಅಂತ ಏನಾದ್ರು ಮಾಡಿದ್ದೀರಾ?
ಮಿನಿಮಮ್ 2 ಇದೆ. ಕೆಲವೊಂದು ಕಡೆ ಪಾಪ್ಯುಲೇಷನ್ ಜಾಸ್ತಿ ಇದು ತುಂಬ ಸ್ಟ್ರೆಂತ್ ಇರುತ್ತಲ್ಲ, ಅಲ್ಲಿರೋರಿಗೆ 4 ಜನದ್ದು ಅವಕಾಶ ಮಾಡಿಕೊಡಲಾಗಿದೆ.
ಓಕೆ. ಹಾ. ಓಕೆ. ಈ 16 ಜನನ ನೀವು ಯಾವೆಲ್ಲ ಆ್ಯಂಗಲ್ ಇಂದ ಸೆಲೆಕ್ಟ್ ಮಾಡಿ ಅವರಿಗೆ ಪ್ರೈಸ್ ಮನಿ ಅಂತ ಕೊಡ್ತೀರಿ?
ಅದಕ್ಕೆ ಅಷ್ಟು ಪ್ರತಿಯೊಂದನ್ನು ಅವರು ಅಲ್ಲಿ ಉಳ್ಕೊಳ್ಳೇಬೇಕು. ನಾನು ಉಳ್ಕೊಳ್ಳಲ್ಲ ಅಂದವ್ರಿಗೆ ಅವ್ರನ್ನ ಸೆಲೆಕ್ಷನ್ಗೆ ಕನ್ಸಿಡರ್ ಮಾಡಲ್ಲ ಒಂದು.
ಹಾ. ಹಾ, ಓಕೆ. ಹ್ಮ್.
ಎರಡನೇದು ಅವ್ರದ್ದು ಇನ್ವಾಲ್ವ್ಮೆಂಟು, ಅವರು ಹೇಗೆ ನಮಗೆ ನಮ್ಮ ಕ್ಲಾಸಸ್ಗಳಿಗೆ ಪ್ರತಿಸ್ಪಂದಿಸ್ತಾರೆ ಅನ್ನೋದು ಒಂದು.
ಹ್ಮ್.
ಆಮೇಲೆ ಟೋಟಲ್ ಅದಕ್ಕೆ ಒಂದಿಬ್ಬರನ್ನ ನಾವು ಸೆಲೆಕ್ಟ್ ಮಾಡಿದ್ದೀವಿ.
ಹ್ಮ್.
ಅವರಿಬ್ಬರು ಕೂತ್ಕೊಂಡು ಶಿಬಿರದ ಮೇಲ್ವಿಚಾರಕರು ಏನಿರ್ತಾರೆ ಇಬ್ಬರು, ಅವರ ಇದ್ರ ಮೇಲೂ ಮೌಲ್ಯಮಾಪನ ಅವ್ರು ಮಾಡಬೇಕು. ಮತ್ತು ನಾವೆಲ್ಲ ಟೀಚರ್ಸ್ಗಳು ಇರ್ತಾರಲ್ಲ, 7 ಜನ ಏನು ಮಾಡ್ತಾರೆ, ಅವ್ರುಗಳಿಗೂ ಒಂದು ಇಂಟ್ರ್ಯಾಕ್ಷನ್ ಇರುತ್ತೆ.
ಹ್ಮ್.
ಆ ಇಂಟ್ರ್ಯಾಕ್ಷನಲ್ಲಿ ಎಷ್ಟು ಚೆನ್ನಾಗಿ ಇನ್ವಾಲ್ವ್ ಆಗ್ತಾರೆ, ಅವ್ರದ್ದೇನು ಅಂತ ಆ ಥರದ ಒಂದು ಕೆಲವೊಂದು ಮಾನದಂಡಗಳಿದೆ. ಇಂತಿಂಥದೇ ಮಾನದಂಡ ಅಂತ ಪರ್ಟಿಕ್ಯುಲರಾಗಿ ಹೇಳೋಕ್ಕಾಗ್ದಲ್ಲೇ ಇದ್ರೂ ಇನ್ ಜನರಲ್ ಮಾನದಂಡಗಳನ್ನು ಇಟ್ಟು ಸೆಲೆಕ್ಟ್ ಮಾಡಲಾಗುತ್ತೆ.
ಹಾ. ಅಂದ್ರೆ ಇಲ್ಲಿ ಬರುವಂತ ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನು ಸಹ ಪರ್ಟಿಕ್ಯುಲರ್ ಆಗಿ ಒಬ್ಬೊಬ್ಬರನ್ನೇ ಯಾವ ರೀತಿ ಮಾತಾಡ್ತಿದ್ದಾರೆ, ಯಾವ ರೀತಿ ಇಂಟ್ರಾಕ್ಟ್ ಮಾಡ್ತಿದ್ದಾರೆ ಅನ್ನೋದನ್ನ ಚೆಕ್ ಮಾಡ್ತಾ ಇದ್ದಾರೆ.
ಚೆಕ್ ಮಾಡ್ತೀವಿ. ನಂತರ ಒಂದು ಎಸ್ಸೆನೂ ಬರ್ಸಲಾಗುತ್ತೆ ಲಾಸ್ಟಿಗೆ.
ಹಾ, ಓಕೆ. ಅದು ಯಾವ ಟಾಪಿಕ್ ಮೇಲೆ ಇರುತ್ತೆ ಸಾಮಾನ್ಯವಾಗಿ?
ಅದು ಅಷ್ಟು 7 ಜನನೂ ಏನು ಮಾತಾಡ್ತಾರೆ ಆ ಟಾಪಿಕ್ ಮೇಲೆ ಇರುತ್ತೆ.
ಇದ್ರ ಓಕೆ. ಆ ಟಾಪಿಕ್ ಮೇಲೆ ಎಸ್ಸೆ ಬರೆದು ಆ ಎಸ್ಸೆನೂ ಸಹ ಕನ್ಸಿಡರ್ ಆಗ್ತದೆ ಅವ್ರ ಸೆಲೆಕ್ಷನ್ಗೆ.
ಹೌದು ಹೌದು ಹೌದು.
ಓಕೆ. ಈಗ ಮತ್ತೊಂದಂತಂದ್ರೆ ಈ ಒಂದು ಸಂವಿಧಾನದಿಂದ ಅಥವಾ ಸಂವಿಧಾನದ ಅರಿವಿನಿಂದ ಅಥವಾ ನಿಮ್ಮ ಈಗ ನೀವು ಮಾಡ್ತಾ ಇರುವಂತಹ ಕಾರ್ಯಾಗಾರದಿಂದ ಅಲ್ಲಿ ಸ್ಥಳೀಯ ಜನಸಮುದಾಯದ ಮೇಲೆ ಯಾವ ರೀತಿ ಪ್ರಭಾವ ಬೀರಬಹುದು ಅಂತ?
ಸ್ಥಳೀಯ ಜನಸಮುದಾಯಕ್ಕೆ ಪ್ರಭಾವ ಈಗಲೇ ಬೀರ್ಬಿಡುತ್ತೆ ಎನ್ನುವ ಭ್ರಮೆಗಳೇನು ನಮಗಿಲ್ಲ.
ಹ್ಮ್. ಹ್ಮ್.
ಆದರೆ ಕಾಲಕ್ರಮೇಣ 5-10 ವರ್ಷ ಕೆಲಸ ಮಾಡಿದ್ರೆ, ವಿದ್ಯಾರ್ಥಿಗಳಲ್ಲಿ ಕೆಲಸ ಮಾಡಿದ್ರೆ, ವಿದ್ಯಾರ್ಥಿಗಳು ಮುಂದೆ ಇನ್ನು 5-10 ವರ್ಷ ಆದಮೇಲೆ ಅವರು ಅದನ್ನು ವಿಸ್ತರಿಸ್ತಾರೆ ಎನ್ನುವ ಒಂದು ಆಶಾಭಾವನೆಯೊಂದಿಗೆ ಕೆಲಸ ಮಾಡ್ತಿದ್ದೀವಿ.
ಹ್ಮ್. ಓಕೆ. ಇಂದಿನ ಯುವಕರೇ ನಾಳಿನ ಪ್ರಜೆಗಳು ಅನ್ನುವಂಥ ಒಂದಿದು.
ಆ ಥರ.
ಓಕೆ. ಈ ಕಾರ್ಯಾಗಾರಕ್ಕೆ ಅಲ್ಲಿನ ವಿಷಯ ಅದು ತುಮಕೂರು ವಿಶ್ವವಿದ್ಯಾಲಯದ ವಿಶ್ವವಿದ್ಯಾಲಯಗಳು ಯಾವ ರೀತಿ ನಿಮ್ಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ?
ಏನಪ್ಪ ಅಂದರೆ ಯೂನಿವರ್ಸಿಟಿಯನ್ನು ನಾನು ಜ್ಞಾಪಿಸ್ಕೊಳ್ಳಬೇಕು.
ಹಾ.
ಯಾಕೆಂದರೆ ಅವರ ಸಪೋರ್ಟ್ ಇಲ್ಲ ಅಂದರೆ ಈ ಕಾರ್ಯಕ್ರಮ ಮಾಡೋಕ್ಕಾಗ್ತಿರ್ಲಿಲ್ಲ. ಮೊದಲಿಗೆ ಕಾಲೇಜು ವಿದ್ಯಾರ್ಥಿಗಳನ್ನು ಸೆಲೆಕ್ಷನ್ ಮಾಡೋದಕ್ಕೆ ಅವರ ಸಹಕಾರ ಇದೆ, ಪೂರ್ತಿ ಸ್ಟಾಫಿನ ಸಹಕಾರ ಇದೆ.
ಹ್ಮ್.
ಮತ್ತು ಕಾರ್ಯಕ್ರಮ ನಡೆಯುವ ಸಭಾಂಗಣವನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ.
ಹ್ಮ್.
ಮತ್ತು ಹೆಣ್ಮಕ್ಳಿಗೆ ಉಳ್ಕೊಳೋದಕ್ಕೆ ಅವರು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಮ್.
ಅದಲ್ದಲೇ ಏನು ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಅಲ್ಲಿ ಮ್ಯಾನೇಜ್ಮೆಂಟ್ಗೆ ಅಷ್ಟು ಜನ ಬೋಧಕರು, ಏನು ಯೂನಿವರ್ಸಿಟಿಯ ಸಿಬ್ಬಂದಿಗಳಿದ್ದಾರೆ, ನಮಗೆ ತುಂಬ ಸಪೋರ್ಟಿವ್ ಆಗಿ ಕೆಲಸ ಮಾಡಿಕೊಟ್ಟಿದ್ದಾರೆ.
ಓಕೆ, ಈಗ ನೀವು ಜನಸ್ಪಂದನ ಟ್ರಸ್ಟ್ ಮೂಲಕ ಈ ಒಂದು ಕಾರ್ಯಾಗಾರವನ್ನ ಮಾಡ್ತಿದ್ದೀರಾ. ಸೊ ಈ ಹಿಂದೆ ಜನಸ್ಪಂದನ ಟ್ರಸ್ಟ್ ಮೂಲಕ ಯಾವ್ದಾದ್ರು ವರ್ಕ್ಶಾಪ್ಸ್ ಏನಾದ್ರು ಮಾಡಿದ್ರಾ? ಅದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್?
ವರ್ಕ್ಶಾಪ್ಗಳು ಮಾಡಿರಲಿಲ್ಲ, ಆದರೆ ನಾವು ಭಾಳಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದೀವಿ.
ಓಕೆ.
ನಾವು ನಮ್ಮ ಜನಸ್ಪಂದನ ಟ್ರಸ್ಟ್ ಮೂಲಕ ಪ್ರತಿ ವರ್ಷ ನಾವು ಜ್ಯೋತಿ ಬಾಪುಲೆ ಮತ್ತು ಫಾತಿಮಾ ಶೇಖ್ ಹೆಸರಿನಲ್ಲಿ ನಾವು ಸ್ಕಾಲರ್ಶಿಪ್ ಕೊಡ್ತೀವಿ.
ಹಾ.
ನಂತರ ನಾವು ಕಳೆದ 5 ವರ್ಷಗಳಲ್ಲಿ 3 ಸರಿ ನಾವು ಗಾಂಧಿ ಜಯಂತಿಗಳನ್ನು ಮಾಡಿದ್ದೀವಿ. ಅಲ್ಲಿ ಗಾಂಧಿ ಜಯಂತಿ ಏನು ಅಂದರೆ ನೇಕಾರರನ್ನು ಗೌರವಿಸೋದ್ರ ಮೂಲಕ ನಾವು ಗಾಂಧಿ ಜಯಂತಿಯನ್ನು ಮಾಡ್ತೀವಿ ಪ್ರತಿ ಸರಿ.
ಹ್ಮ್
ಇದಲ್ದಲೇ ನಾವು ಭಾಳಷ್ಟು ಈಗ ಹೈಸ್ಕೂಲ್ ಸ್ಟೂಡೆಂಟ್ಗಳಿಗೆ NMMS ಅಂತ ಒಂದು ಪ್ರೋಗ್ರಾಮ್ ಇದೆ.
ಹ್ಮ್
ಅದು 9thಲ್ಲಿ ಎಕ್ಸಾಮ್ ಬರುತ್ತೆ. 9th ಮಕ್ಕಳಿಗೆ ಎಕ್ಸಾಮ್ಗಳನ್ನು ಆಲ್ ಓವರ್ ಇಂಡಿಯಾ ನಡೆಯುತ್ತೆ ಅದು. ನಮ್ಮಲ್ಲಿ ನಮ್ಮ ತಾಲೂಕಲ್ಲಿ ತಿಪಟೂರು ತಾಲೂಕಿಗೆ ಮಾತ್ರ ಮಾಡ್ತೀವಿ ನಾವು. 1 or 2 selection ಆಗ್ತಾ ಇರ್ತಿತ್ತು ಮುಂಚೆ ಎಲ್ಲ. ಈಗ ನಾವು NMMS ಕೋಚಿಂಗ್ಗಳನ್ನ ಮಾಡ್ತೀವಿ.
ಹ್ಮ್
ಒಂದು ಐದಾರು ದಿವಸ ಕೋಚಿಂಗ್ ಮಾಡಿಕೊಡ್ತೀವಿ. ಅಷ್ಟಕ್ಕೇ 15, 16 ಇದೆ ಈಗ ತಿಪಟೂರಿನ ಸರಾಸರಿ NMMS ಪಾಸಾಗುವ ಸ್ಟೂಡೆಂಟ್ಸ್ಗಳ ಸಂಖ್ಯೆ 15, 16.
ಹ್ಮ್
ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತಾನೇ ಇದ್ದೀವಿ.
ಹ್ಮ್
ಈಗ ಭಾಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ನೆಹರು ಬುಕ್ಗಳನ್ನು ಹಂಚಿದ್ದೀವಿ, ಇಂಗ್ಲೀಷು ಮತ್ತು ಕನ್ನಡದಲ್ಲಿ ಎರಡರಲ್ಲೂ.
ಹ್ಮ್
ಇದಲ್ದಲ್ಲೇ ಅಲ್ಲಿ ಆರೋಗ್ಯ ಶಿಬಿರಗಳನ್ನು ಭಾಳಷ್ಟು ಮಾಡಿದ್ದೀವಿ, ಸ್ಕಿಲ್ ಸೆಂಟರ್ಗಳಲ್ಲಿ ಕೆಲಸ ಮಾಡಿದ್ದೀವಿ. ಯಾವುದೇ ಸಮಾಜದಲ್ಲಿ ಯಾರಿಗಾದರೂ ಅನ್ಯಾಯ ಇದ್ದರೆ ಒಂದು ದೊಡ್ಡ ಧ್ವನಿಯಾಗಿ ನಮ್ಮ ತಾಲೂಕಲ್ಲಿ, ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀವಿ.
ಹ್ಮ್. ಸರ್, ಈಗ ನೀವು ಸ್ಕಾಲರ್ಶಿಪ್ ಅಂತಂದ್ರಿ, ಈ ಸ್ಕಾಲರ್ಶಿಪ್ ಯಾವ ವರ್ಗದ ವಿದ್ಯಾರ್ಥಿಗಳಿಗೆ ಮತ್ತು ಈಗಲೂ ಅದು ನಡೀತಾ ಇದೆಯಾ? ಅಪ್ಲೈ ಮಾಡಬಹುದಾ?
ಪ್ರತಿ ವರ್ಷ ನಡೆಯುತ್ತೆ.
ಹಾ.
ಈಗ ಸ್ವಲ್ಪ 50 ಜನಕ್ಕೆ ಸೀಮಿತ ಮಾಡಿದ್ದೀವಿ.
ಓಕೆ.
ಮುಂಚೆ ಎಲ್ಲ 100 ಇತ್ತು.
ಹ್ಮ್
ಮಿನಿಮಮ್ SSLC ಪಾಸಾಗಿರಬೇಕು.
ಹ್ಮ್
SSLCಯ ನಂತರದ್ದು ಸಿಂಗಲ್ ಪೇರೆಂಟ್ಗಳಿಗೆ ನಾವು ಭಾಳ ಈಸಿಯಾಗಿ ಕೊಡ್ತೀವಿ, ಅದರಲ್ಲೇನು ಕಂಡೀಷನ್ಸ್ ಇರಲ್ಲ. ನಂತರ ಇಲ್ಲ ಇಲ್ಲ, ನಮ್ಮ ತಾಲೂಕಿನಲ್ಲಿ ಮಾತ್ರ, ನಮ್ಮ ತಾಲೂಕಿನಲ್ಲಿ.
ಆಲ್ ಓವರ್ ಕರ್ನಾಟಕ? ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕಲ್ಲಿ.
ಅದರಲ್ಲೂ ನಾವು ದಲಿತ ಹೆಣ್ಣು ಮಕ್ಕಳಿದ್ದರೆ ಅವ್ರನ್ನ ಫಸ್ಟ್ ಪ್ರಯಾರಿಟಿಲಿ ಕೆಲಸ ಮಾಡಿದ್ವಿ.
ಹ್ಮ್. ಸರ್, ಈಗ ಈ ಕಾರ್ಯಾಗಾರಕ್ಕೆ ಡಿಗ್ರಿ ವಿದ್ಯಾರ್ಥಿಗಳು ಯಾಕೆ ಬರಬೇಕು? ಇದರಲ್ಲಿ ಇರುವಂತಹ ಮೂಲಭೂತ ಅಂಶಗಳು ಏನು?
ಡಿಗ್ರಿ ವಿದ್ಯಾರ್ಥಿಗಳದ್ದು ಹೇಳಬೇಕು ಅಂದರೆ ಅಡೋಲೆಸೆಂಟ್ ಏಜ್ ಅದು.
ಹ್ಮ್.
ಈಗ ಒಂದು ಸ್ವಲ್ಪ ಆಲ್ಮೋಸ್ಟು 50% ಆದರೂ ಬ್ಲ್ಯಾಂಕ್ ಇರುತ್ತೆ. ನಾವು ಏನನ್ನು ತುಂಬ್ತೀವಿ ಅದು ಕೊನೆಯವರೆಗೂ ಇರುತ್ತೆ.
ಹೌದು.
ಈಗ ನಾವು ಸಮಾನತೆ ಎನ್ನುವುದನ್ನು ತುಂಬದಲ್ಲೇ ಇದ್ದರೆ ನಮ್ಮ ದೇಶದಲ್ಲಿ ಅದು ಅಸಮಾನತೆಯನ್ನು ತುಂಬುವ ಎಲ್ಲ ಕಾರ್ಯಕ್ರಮಗಳು ಮತ್ತು ಕಾರ್ಯಗಳು ವ್ಯವಸ್ಥಿತವಾಗಿ ನಡೀತವೆ.
ಹ್ಮ್ ಹ್ಮ್
ಹಾಗಾಗಿ ಸಮಾನತೆಯನ್ನು ನಾವು ಆ ಬ್ರೈನಿಗೆ ತುಂಬಬೇಕು ಎನ್ನುವ ಕೆಲಸ ನಮ್ಮ ಮುಂದಿದೆ. ಆ ನಿಟ್ಟಿನಲ್ಲಿ ಈ ಕೆಲಸ ಮಾಡ್ತಾಯಿದ್ದೀವಿ.
ಹ್ಮ್
ಏನು ಬುದ್ಧ ಹೇಳಿದ್ದು ಅದನ್ನೇ, ಬಸವಣ್ಣ ಹೇಳಿದ್ದು ಅದನ್ನೇ, ಅಂಬೇಡ್ಕರ್ ಹೇಳ್ತಾ ಇರೋದು ಅದನ್ನೇ. ಹಾಗಾಗಿ ಸಂವಿಧಾನದ ಪ್ರಜ್ಞೆ ಏನು, ಸಂವಿಧಾನದ ಪ್ರಜ್ಞೆ ಏನು, ಸಮಾನತೆಯೇ ಮೇಜರ್ ಅದರಲ್ಲಿದೆ, ಈಕ್ವಾಲಿಟಿನೇ ಹೇಳ್ತಾರೆ. ನಿನಗೆ ಅಂಬಾನಿ ಅದಾನಿಗೂ ಒಂದೇ ಓಟು, ಜನಸಾಮಾನ್ಯ ಕೂಲಿ ಕೆಲಸ ಮಾಡುವ ಮನುಷ್ಯ ಒಬ್ಬ ಅವನಿಗೂ ಒಂದೇ ಓಟು. ಇದು ವಂಡರ್ಫುಲ್ ಆಫ್ ನಮ್ಮ ಸಂವಿಧಾನದಲ್ಲಿ. ಆಮೇಲೆ ಭಾಳಷ್ಟು ಜನ ಏನು ಅನ್ಕೊಂಡಿದ್ದಾರೆ ಅಂದರೆ, ಸಂವಿಧಾನ ಇದು ನಮಗೆ ಸಂಬಂಧಪಟ್ಟಿದ್ದಲ್ಲ, ಯಾರಿಗೋ ಬೇರೆ, ಅಂದರೆ ಒಂದು ವರ್ಗಕ್ಕೆ ಮಾತ್ರ ಸೀಮಿತ ಅಂತ ಇದೆ. ಇದು ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಿದ್ದು ಹೇಗೆ ಎನ್ನುವುದನ್ನು ನಾವು ಈ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ತಲುಪಿಸ್ಬೇಕು. ಅದನ್ನು ವಿವರವಾಗಿ ಒಂದು ಸಣ್ಣದಾಗಿ ಹೇಳಬೇಕು ಅಂದರೆ, ಈ ಸಂವಿಧಾನ ನಮ್ಮ ಒಂದು ಧರ್ಮಕ್ಕೆ ಹೇಗೆ ಒಂದು ಕಟ್ಟಳೆಗಳಿರ್ತವೆ, ಒಂದು ನೀತಿ ಸಂಹಿತೆ ಅನ್ನೋದೊಂದಿರುತ್ತೆ, ಒಂದು ಬದುಕಿಗೆ ಹೇಗೆ ಒಂದು ನೀತಿ ಸಂಹಿತೆ ಇರುತ್ತೆ, ಈ ಒಂದು ದೇಶದಲ್ಲಿರೋನಿಗೆ, ಈ ಭಾರತೀಯನಿಗೆ ಒಂದು ನೀತಿ ಸಂಹಿತೆ ಅನ್ನೋದು ಇರಬೇಕು. ಅದನ್ನು ಸಂವಿಧಾನದಲ್ಲಿ ಹೇಳಿದೆ. ಏನು ನೀತಿ ಸಂಹಿತೆ? ಸಂವಿಧಾನದಲ್ಲಿರುವ ಅಡಕವಾಗಿರುವ ಅಂಶಗಳೇ ಆ ನೀತಿ ಸಂಹಿತೆ ಅನ್ನೋದು ನಮಗೆ ಗೊತ್ತಾಗಬೇಕು. ಇದು ಭಾಳ ಜನಕ್ಕೆ ಗೊತ್ತಿರಲ್ಲ. ಹಾಗಾಗಿ ಒಬ್ಬ ಭಾರತೀಯನಾಗಿ, ಒಬ್ಬ ಧರ್ಮದವನಾಗಿ, ಒಬ್ಬ ಇಸ್ಲಾಮವನಾಗಿರ್ಬೋದು ಅಥವಾ ಕ್ರಿಶ್ಚಿಯನ್ ಆಗಿರ್ಬೋದು, ಒಬ್ಬ ಹಿಂದೂ ಆಗಿರ್ಬೋದು, ಅವನಿಗೆ ಇದೇ ಥರದ್ದು ಇದನ್ನು ಮಾಡಬೇಕು, ಹೀಗಿರಬೇಕು, ಹೀಗೆ ಬದುಕಬೇಕು ಅನ್ನೋದು ನೀತಿ ಸಂಹಿತೆ ಇದೆ. ಆದರೆ ಅದೇ ಭಾರತೀಯನಾಗಿ ಏನು ಅಂತ ನೀತಿ ಸಂಹಿತೆ ಸಂವಿಧಾನದಲ್ಲಿದೆ. ಒಬ್ಬ ಆ್ಯಸ್ ಎ ಭಾರತೀಯ ಸಂವಿಧಾನ ನೀನು ಓದ್ಕೋಬೇಕು, ತಿಳ್ಕೋಬೇಕು, ಮನನ ಮಾಡ್ಕೋಬೇಕು, ಆ ಪ್ರಜ್ಞೆಯನ್ನು ಬೆಳ್ಕೋಬೇಕಾಗಿದೆ. ಹಾಗಾಗಿ ಇದನ್ನು ರೀಚ್ ಮಾಡಿಸ್ತಾ ಇದ್ದೀವಿ. ಇದು ಸಂವಿಧಾನ ಕೆಲವೇ ಜನಕ್ಕಲ್ಲಪ್ಪ, ಪ್ರತಿಯೊಬ್ಬರದು, ನಿಮ್ಮದು ನಮ್ಮದು ಎಲ್ರದೂ. ಹಾಗಾಗಿ ಈ ಕೆಲಸ.
ಓಕೆ ಸರ್, ಒಂದು ಒಳ್ಳೆ ಉದ್ದೇಶವನ್ನು ಇಟ್ಟುಕೊಂಡು ಅದರಲ್ಲೂ ವಿದ್ಯಾರ್ಥಿಗಳಿಗೆ ತಿಳಿಸೋ ಸಂವಿಧಾನದ ಬಗ್ಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತಿದ್ದೀರಿ. ನಿಮ್ಮ ಈ ಕಾರ್ಯಾಗಾರ ಯಶಸ್ವಿ ಆಗಲಿ. ಇದೇ ರೀತಿ ಕಾರ್ಯಾಗಾರವನ್ನು ನೀವು ಆಲ್ ಓವರ್ ಕರ್ನಾಟಕದಲ್ಲಿ ಮಾಡೋ ಹಾಗೆ ಆಗಲಿ sir. Thank you so much.
ನೋಡೋಣ. Thank you, ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.